ಪಥಸಂಚಲನ ಆಯಿತು ಮತ್ತು ಈ ಕಾರ್ಯಕ್ರಮದ ಮೂಲಕ ನೀವು ಸರ್ಕಾರಕ್ಕೆ ಏನ್ ಮೆಸೇಜ್ ಕೊಟ್ಟಂಗೆ ಸ್ಪಷ್ಟಪಡಿಸ್ತೀರಾ ಸರ್?
ಕರ್ನಾಟಕದಲ್ಲಿರೋ ಸರ್ಕಾರ ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ಅದು ನಾಲಾಯಕ್ ಸರ್ಕಾರ ಅಂತ ಹೇಳಿ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತು. ಇವತ್ತೇನು ಮಾಲೂರು ತಾಲೂಕಿನಲ್ಲಿ
ಡೌನ್ ಮಾಡು, ಡೌನ್ ಮಾಡಿ. ಹೋಗು ಆ ಕಡೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಪ್ರಯುಕ್ತವಾಗಿ ಇವತ್ತು ಪಥಸಂಚಲನ ಇತ್ತು. ಸಂಚಲನದಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಏನು ಇಪ್ಪತ್ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಏನು ಪಥಸಂಚಲನ ನಡೀತು, ಎಲ್ಲದಕ್ಕೂ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಣವೇಶಧಾರಿಗಳು, ಎಲ್ಲ ಸ್ವಯಂ ಸೇವಕರು ಇದರಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಮಾಲೂರು ತಾಲೂಕಿನ ಎಲ್ಲ ದೇಶ ಪ್ರೇಮಿಗಳಿಗೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಪ್ರತಿಯೊಬ್ಬ ದೇಶ ಪ್ರೇಮಿಗಳಿಗೂ ಮತ್ತೆ ನಮ್ಮ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಇದಕ್ಕೆ ವಿರುದ್ಧ ವ್ಯಕ್ತಪಡಿಸಿದ್ರೇನು, ಏನೇನು ಮಾತಾಡಿದ್ರೇನು, ಯಾರೇ ಬಂದ್ರೂ ಇದನ್ನ ತಡೆಯೋಕ್ಕಾಗಲ್ಲ ಅಂತೇಳಿ ಇವತ್ತು ಸಾಬೀತಾಗಿದೆ. ಅದಕ್ಕೋಸ್ಕರ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ಏನು ಈ ಕ್ರೀಡಾಂಗಣದಿಂದ ಹೊರಟಂತ ಪಥಸಂಚಲನ ನಮ್ಮ ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು, ಸುಮಾರು ಒಂದು ಮುಕ್ಕಾಲು ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ಗಣವೇಶಧಾರಿಗಳು, ಸಂಘದ ಪ್ರಮುಖರು, ಎಲ್ಲ ದೇಶ ಪ್ರೇಮಿಗಳು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದ್ದಾರೆ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಹೊರತು ಆ ಕಡಿಮೆ ಅಂತ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ. ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಳ್ಳೋಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟ್ ಗಣವೇಶಧಾರಿಗಳು ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷಗಳಿಂದನೂ ಹಿರಿಯರೆಲ್ಲ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವ್ರ ಜೊತೆಲಿ ಇವತ್ತು ನಾವು ಕೈ ಜೋಡಿಸಿದ್ದೀರಿ. ಸುಮಾರು ನಲ್ವತ್ತೈವತ್ತು ವರ್ಷದಿಂದನೂ ಗಣವೇಶ ತೊಟ್ಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು, ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಲಿ ಅವ್ರಿಗೆ ವಯಸ್ಸಾಗಿದ್ರು, ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರು ಅವ್ರು ನಮ್ಮ ಜೊತೆಲಿ ಬಂದರು, ನಾವಿದ್ದೀರಿ ಅಂತೇಳಿ.